ಈಗ ನಾನು ಆ ಸಮುದ್ರ ತೀರದಲ್ಲಿ ಕೂತ್ಕೊಂಡಿದ್ದೆ. ಅಲ್ಲೊಬ್ಳು ವಿದೇಶಿ ಮಹಿಳೆ ಇದ್ಲು. ಅವಳು ಹೋಗ್ತಾ ಇದ್ಲು. ಅವಳಿಗೆ ಸಾಕಷ್ಟು ವಯಸ್ಸಾಗಿತ್ತು, ಅರವತ್ತೆಪ್ಪತ್ತು ವರ್ಷ ಆಗಿರ್ಬೋದು. ಮತ್ತೆ ಅವಳು ಒಬ್ಬ ಪುರುಷನ ಜೊತೆ ಹೋಗ್ತಾ ಇದ್ಲು. ಚೆನ್ನಾಗಿದ್ರು, ಹೈಟು ವೆಯ್ಟ್ ಎಲ್ಲ. ಇಬ್ರು ಒಟ್ಟಿಗೆ ನಡ್ಕೊಂಡು ಹೋಗ್ತಾ ಇದ್ರು. ನನಗೆ ಅವ್ರನ್ನ ನೋಡಿ ಹೇಗೆ ಅನಿಸ್ತು ಅಂದ್ರೆ, ಇಬ್ರು ಸೈನಿಕರು ಮಾರ್ಚ್ ಮಾಡ್ತಿರೋ ತರ. ಅವರಿಬ್ರು ಬೇರೆ ಬೇರೆ ಲಿಂಗದವರು ಅಂತ ಹೇಳೋದಕ್ಕೆ ಬಹಳ ಕಷ್ಟ ಆಗ್ತಿತ್ತು. ಇಬ್ರು ಸ್ತ್ರೀ ಅನ್ಬೇಕಿತ್ತು, ಇಲ್ಲ ಇಬ್ರು ಪುರುಷರು ಅನ್ಬೇಕಿತ್ತು. ಇಲ್ಲಿ ಈ ಕಡೆ ಇಪ್ಪತ್ತೈದು ಇಪ್ಪತ್ತೈದು ವರ್ಷದ ಹುಡುಗಿರು ಓಡಾಡ್ತಿದ್ದಾರೆ. ಅವರು ಆರಾಮಾಗಿ ನಗಾಡ್ಕೊಂಡು ನಾಚಿಕೆ ಪಡ್ಕೊಂಡು ಓಡಾಡ್ಕೊಂಡಿದ್ದಾರೆ. ಹಾಯ್ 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 ಹಾಯ್, ಅಲ್ಲಿ ನೋಡು, ಅವಳು ಬಿಕಿನಿ ಹಾಕೊಂಡು ಹೋಗ್ತಿದ್ದಾಳೆ, ಓ ಮೈ ಗಾಡ್. ಆಮೇಲೆ ಅವಳ ಮೃದುವಾದ ಸೌಮ್ಯವಾದ ಮಣಿಕಟ್ಟು, ಶಾರ್ಟ್ಸ್ ಕೂಡ ಹಾಕೊಂಡಿದ್ದಾಳೆ. ಮತ್ತೆ ಬಾಡಿ ಕಾನ್ಶಿಯಸ್ ಆಗ್ತಾ ಇದೆ, ಯಾರಾದ್ರೂ ನೋಡ್ತಾರ ನನ್ನ ಅಂತ. ಯಾರಾದ್ರೂ ನೋಡ್ತಾರ ಅನ್ನೋದಾದ್ರೆ ಯಾಕೆ ಹಾಕಿದ್ದು? ಯಾರು ಹೇಳಿದ್ದು ಕೋಮಲಾಂಗಿ ಆಗು ಅಂತ? ನಾನು ಎಳೆಯ ಮೊಗ್ಗು, ನನ್ನನ್ನ ಮುಟ್ಟಿದ್ರೆ ನಾನು ಬತ್ತಿ ಹೋಗ್ತೀನಿ. ಹೀಗಿರೋಕೆ ಯಾರು ಹೇಳಿದರೆ? ಬಲಶಾಲಿಯಾಗಿರಿ, ಎಲ್ಲಾ ರೀತಿಯಲ್ಲೂ ಬಲಶಾಲಿಯಾಗಿರಿ, ಶಕ್ತಿಯೇ ಜೀವನ.